ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಭೂಮಿ ಆಕಾಶಗಳನ್ನು ಸೃಷ್ಟಿಸಿದ ತಂದೆ ಯೇಸು ಕ್ರಿಸ್ತ ಪರಿಶುದ್ಧಾತ್ಮನ ನಾಮದಲ್ಲಿ, ಏಕದೇವರಾದ ಸತ್ಯದೇವರಾದ ನಿತ್ಯ ಜೀವವಾದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ರಕ್ಷಣೆ ನೀಡುವ, ಜೀವ ನೀಡುವ, ಆರೋಗ್ಯ ನೀಡುವ, ಶಾಂತಿ, ಬೆಳಕು, ಧೈರ್ಯ, ದೇವರ ಮಹಿಮೆ, ದೇವರ ದೂತರ ಕಾವಲನ್ನು ನೀಡುವ ದೇವರ ವಾಕ್ಯವನ್ನು, ಮಾತುಗಳನ್ನು ಆಲಿಸಲು ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ ಪ್ರಿಯರೇ. ಈ ದಿನ, ಈ ಸಮಯ ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಅಂಶ ಪ್ರಿಯರೇ, ನಾವು ಕಳೆದ ಭಾಗದಲ್ಲಿ ಧ್ಯಾನಿಸಿಕೊಂಡೆವು, ದೇವರು ಆದಿಯಲ್ಲಿ ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದನು. ಅದೇ ವಾಕ್ಯ ಭಾಗದ ಮೂರನೇ ಭಾಗ, ಕೊನೆಯ ಭಾಗ ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯಾಕೆಂದರೆ ದೇವರ ಮಾತುಗಳು ಒಂದು ಮಾತಿನಿಂದ ಸುಮಾರು ಗಂಟೆಗಳು, ದಿನಗಳು ಮಾತಾಡ್ಬೋದು ಪ್ರಿಯರೇ. ಅಷ್ಟು ವಿವರವಾದ ಜ್ಞಾನವಿದೆ ಸತ್ಯವೇದ ಗ್ರಂಥದಲ್ಲಿ, ಪರಿಶುದ್ಧ ಗ್ರಂಥದಲ್ಲಿ. ಹೌದು, ಮಾತನಾಡುವ ಗ್ರಂಥದಲ್ಲಿ. ಹೌದು, ನಾವು ಕನ್ನಡಿಯಲ್ಲಿ ಮುಖವನ್ನು ಹೇಗೆ ನೋಡಿಕೊಳ್ಳುತ್ತೇವೋ, ಆ ಮುಖ ಹೇಗಿದೆ ಎಂದು ಕನ್ನಡಿ ಹೇಗೆ ತೋರಿಸುತ್ತದೋ, ಅದೇ ರೀತಿ ದೇವರ ವಾಕ್ಯವನ್ನು ನಾವು ನೋಡುವಾಗ ದೇವರ ಗುಣಗಳು, ದೇವರ ಸ್ವರೂಪ, ದೇವರ ಜ್ಞಾನ, ದೇವರ ಸೃಷ್ಟಿಕಾರ್ಯ ಇನ್ನೂ ಹೇಗಿದೆ ಎಂದು ತಿಳಿಯಪಡಿಸುತ್ತದೆ ದೇವರ ವಾಕ್ಯ ಎಂಬ ಕನ್ನಡಿ. ಹೀಗೆ ನಾವು ವಾಕ್ಯ ಭಾಗದೊಳಗೆ ಪ್ರವೇಶ ಆಗೋಣ ಪ್ರಿಯರೇ. ಇದಕ್ಕೆ ಮೊದಲು ನಾವು ದೇವರ ಆತ್ಮನ, ತಂದೆಯ ಆತ್ಮನ, ಚಲಿಸುವ ಆತ್ಮನ, ಮಹಿಮೆಯ ಆತ್ಮನ, ಸತ್ಯದ ಆತ್ಮನ, ಯೇಸು ಕ್ರಿಸ್ತನನ್ನು ಸತ್ತವರೊಳಗಿಂದ ಜೀವಕ್ಕೆ ಎಬ್ಬಿಸಿದ ಮೃತ್ಯುಂಜಯನ ಆತ್ಮನ ಸಹಾಯ, ಶಕ್ತಿ, ಜ್ಞಾನ, ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವ ಕೃಪೆ ಬೇಡಿಕೊಳ್ಳೋಣ ಪ್ರಿಯರೇ. ಆಲಿಸಲಿರುವ ದೇವರ ಮಾತುಗಳು ನಮ್ಮ ಹೃದಯದಲ್ಲಿ ಬಿದ್ದು, ಒಳ್ಳೆ ನೆಲದಲ್ಲಿ ಬಿದ್ದ ಬೀಜದಂತೆ, ಫಲವತ್ತಾದ ಭೂಮಿಯಲ್ಲಿ ಬಿದ್ದ ಬೀಜದಂತೆ ನಮ್ಮ ಹೃದಯ ಮಾರ್ಪಡುವಂತೆ ಪ್ರಭುವಿನಲ್ಲಿ ಪ್ರಾರ್ಥಿಸೋಣ. 100ಕ್ಕೆ 100 ಫಲ ಕೊಡುವಂತೆ ಯೇಸು ಕ್ರಿಸ್ತ ನಾಮದಲ್ಲಿ ನನ್ನೊಂದಿಗೆ ಏಕೀಭವಿಸಿ ಪ್ರಾರ್ಥಿಸಿರಿ ಪ್ರಿಯರೇ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸನಾತನ ದೇವರೇ. ಹೌದು ದೇವ, ಆಕಾಶ ನಿಮ್ಮ ಸಿಂಹಾಸನ, ಭೂಮಿ ನಿನ್ನ ಪಾದಪೀಠ. ಇಷ್ಟು ದೊಡ್ಡ ಸ್ಥಳ ನಿಮಗಿರುವಾಗ ನಿಮ್ಮ ವಾಸಸ್ಥಾನ ಎಂಥದ್ದು ಕಟ್ಟಬಲ್ಲಿರಿ ಎಂದು ಪ್ರಶ್ನೆ ಮಾಡಿದ್ದೀರಿ. ಹೌದು ದೇವ, ಆದರೂ ನೀವು ಮನುಷ್ಯನ ಹೃದಯದಲ್ಲಿ ವಾಸ ಮಾಡಲು ಪರಿಶುದ್ಧ ಆತ್ಮನಾಗಿ ಇಳಿದು ಬರುವವರಾಗಿದ್ದೀರಿ ಯೇಸು ಕ್ರಿಸ್ತನ ನಾಮದಲ್ಲಿ ವಿಶ್ವಾಸಿದಾಗ. ಹೌದು ಪ್ರಭುವೇ, ಉನ್ನತೋನ್ನತ ಲೋಕದಲ್ಲಿ ನಿತ್ಯ ನಿವಾಸಿಯಾದ ತಂದೆಯೇ, ನೀವು ಜಜ್ಜಿ ಹೋದ ದೀನನ ಆತ್ಮದಲ್ಲಿ, ಮುರಿದ ಮನಸ್ಸುಳ್ಳವನಲ್ಲಿ, ಪಶ್ಚಾತ್ತಾಪ ಪಡುವವನಲ್ಲಿ ಹೃದಯದಲ್ಲಿ ಇಳಿದು ಬರುವ ದೇವರಾಗಿದ್ದೀರಿ. ಜಜ್ಜಿ ಹೋದ ದೀನನ ಆತ್ಮವನ್ನು ಉಜ್ಜೀವಿಸಲು, ಪಶ್ಚಾತ್ತಾಪ ಪಡುವ ಮನಸ್ಸನ್ನು ರಕ್ಷಿಸಲು, ಹೌದು ಪ್ರಭುವೇ, ನೂತನ ಸೃಷ್ಟಿಯನ್ನಾಗಿ ಮಾಡಲು, ಶುದ್ಧ ಹೃದಯವನ್ನಾಗಿ ಮಾಡಲು, ಸ್ಥಿರಚಿತ್ತವನ್ನು ಅನುಗ್ರಹಿಸಲು, ಬೆಳಕನ್ನಾಗಿಸಲು, ಹೌದು ಪ್ರಭುವೇ, ದೇವರು ಆದಿಯಲ್ಲಿ ಭೂಮಿ ಆಕಾಶವನ್ನು ಉಂಟು ಮಾಡಿದನು ಎನ್ನುವ ಕೊನೆಯ ವಾಕ್ಯ ಭಾಗ ನಾವು ಧ್ಯಾನಿಸಲಿರುವಾಗ ತಂದೆ, ನೀವೇ ಮಾತನಾಡುವ ನಿಮ್ಮ ಗ್ರಂಥವಾದ ಪರಿಶುದ್ಧ ಗ್ರಂಥದ ವಾಕ್ಯಗಳ ಮುಖಾಂತರ ನಮ್ಮೆಲ್ಲರೊಂದಿಗೆ ಮಾತನಾಡಬೇಕೆಂದು, ನಮ್ಮ ಹೃದಯವನ್ನು ಶುದ್ಧ ಮಾಡಬೇಕೆಂದು, ಆರೋಗ್ಯಪಡಿಸಬೇಕೆಂದು, ನಮಗೆ ದೂರದೃಷ್ಟಿ ನೀಡಬೇಕೆಂದು, ನಮ್ಮೆಲ್ಲರನ್ನು ಪರಿಶುದ್ಧ ದೇವರೇ ನಿಮ್ಮ ಆತ್ಮದಿಂದ ತುಂಬಿಸಬೇಕೆಂದು, ನಿಮ್ಮ ಮಕ್ಕಳಾಗಿಸಬೇಕೆಂದು, ನಾವು ಮೂಕ ವಿಗ್ರಹಗಳ ಗೊಡವೆಗೆ ಹೋಗದೆ ಜೀವ ಸ್ವರೂಪನಾದ ಆತ್ಮಸ್ವರೂಪನಾದ ಆಕಾಶದಿಂದ ನಮ್ಮನ್ನು ಪ್ರತಿಯೊಬ್ಬರನ್ನು ದೃಷ್ಟಿಸುತ್ತಿರುವ, ಪ್ರತಿಯೊಬ್ಬರನ್ನು ಅದರ ನಡತೆಗೆ ತಕ್ಕ ಪ್ರತಿಫಲ ಕೊಡುವ ದೇವರ ನಿಮ್ಮ ಕಡೆಗೆ, ಆಕಾಶದ ಕಡೆಗೆ ನಮ್ಮ ಕಣ್ಣುಗಳನ್ನು ಕೈಗಳನ್ನು ಎತ್ತಿ ಪ್ರಾರ್ಥಿಸುವಂತೆ, ನಿಮ್ಮಲ್ಲೇ ನಾವು ಮೊರೆ ಹೋಗುವಂತೆ, ಸಕಾಲದಲ್ಲಿ ಬೇಗನೆ ಈಗಲೇ ಸದುತ್ತರವನ್ನು ದಯಪಾಲಿಸುವಂತೆ ಅನುಗ್ರಹಿಸಬೇಕೆಂದು, ಹೀಗೆ ಮಾಡಿ ನಿಮ್ಮ ಮಕ್ಕಳ ಜೀವಿತದಕ್ಕೆ ವಿಶ್ವಾಸಕ್ಕೆ ವಿರೋಧಿಯಾಗಿರುವ ಸೈತಾನನನ್ನು, ಅವನೆಲ್ಲ ಶಕ್ತಿಯನ್ನು, ತಂತ್ರಗಳನ್ನು ನಿಮ್ಮ ಮಕ್ಕಳಾದ ನಾವು ಶಾಂತಿದಾಯಕ ದೇವರೇ ನಮ್ಮ ಕಾಲ ಕೆಳಗೆ ಹಾಕಿ ಅನುದಿನ ಪರಲೋಕ ಎಂಬ ಪರಿಶುದ್ಧ ನಗರಕ್ಕೆ ಸೇರುವವರೆಗೂ ಜಜ್ಜಿ ಹಾಕುತ್ತಾ ಬರುವಂತೆ ಸರ್ವಾಧಿಕಾರ ನೀಡಬೇಕೆಂದು ಯೇಸು ಕ್ರಿಸ್ತ ಸರ್ವಾಧಿಕಾರ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯಾದ ದೇವರೇ ಪರಿಶುದ್ಧನೇ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost, fire, living water flow. ಆಮೇನ್. ಹೌದು ಪ್ರಿಯರೇ, ದೇವರು ಭೂಮಿಯನ್ನು ಆಕಾಶವನ್ನು ಭೂಮಿಯನ್ನು ಆದಿಯಲ್ಲಿ ಉಂಟು ಮಾಡಿದನು ಎನ್ನುವ ಕೊನೆ ಮೂರನೇ ಆ ಸಂದೇಶ ವಾಕ್ಯ ಭಾಗ ಧ್ಯಾನಿಸೋಣ ಪ್ರಿಯರೇ. ಇದಕ್ಕೆ ಮೊದಲು ನಾವು ಆತ್ಮೀಯ ಒಂದು ಗೀತೆಯನ್ನು ಹಾಡಿಕೊಳ್ಳೋಣ. ದೇವರು ಭೂಮಿ ಆಕಾಶಗಳನ್ನು ಉಂಟು ಮಾಡಿದ್ದಾನೆ ಎನ್ನುವ ಹಾಡು ಪ್ರಿಯರೇ. ಸೃಷ್ಟಿಕರ್ತನಾದ ಯೇಸು ಹಾಡು ನನ್ನೊಂದು ಏಕಿ ಬೇಸಿ ಹಾಡಿರಿ ಪ್ರಿಯರೇ. ಭೂಮ್ಯಾಕಾಶಗಳ ಸೃಷ್ಟಿಸಿದ ಯೇಸುವೇ ನಿನಗೆ ಸ್ತೋತ್ರ. ಭೂಮ್ಯಾಕಾಶಗಳನ್ನು ಸೃಷ್ಟಿಸಿದ ಯೇಸಪ್ಪ ನಿನಗೆ ಸ್ತೋತ್ರ. ನಿನ್ನ ಆಶ್ಚರ್ಯವಾದ ಕ್ರಿಯೆಗಳ ನಾ ಹೇಗೆ ಮರೆತು ಹೋಗುವೆನು? ನಿನ್ನ ಆಶ್ಚರ್ಯವಾದ ಕ್ರಿಯೆಗಳ ನಾ ಹೇಗೆ ಮರೆತು ಹೋಗುವೆ? ಹಲ್ಲೆಲೂಯ ಲೂಯ ಹಲ್ಲೆಲೂಯ, ಹಲ್ಲೆಲೂಯ ಲೂಯ ಹಲ್ಲೆಲೂಯ, ಹಲ್ಲೆಲೂಯ ಲೂಯ ಹಲ್ಲೆಲೂಯ, ಹಲ್ಲೆಲೂಯ ಲೂಯ ಹಲ್ಲೆಲೂಯ. ದಾಸತ್ವದಿಂದ ಶ್ರಮೆಯ ಭಾರದಿಂದ ಬಿಡಿಸಿರುವೆ ನನ್ನ, ದೀನದಶೆಯಲ್ಲಿ ನಾನಿರುವಾಗ ನನ್ನ ಬಿಡದೆ ಕಾದಿರುವೆ ಸ್ವಾಮಿ. ಬಾಣಿಸತ್ವದಿಂದ ಶ್ರಮೆಯ ಭಾರದಿಂದ ಬಿಡಿಸಿರುವೆ ನನ್ನ. ದೀನದಶೆಯಲ್ಲಿ ನಾನಿರುವಾಗ ನನ್ನ ಬಿಡದೆ ಕಾದಿರುವೆ. ಭೂಮ್ಯಾಕಾಶಗಳ ಸೃಷ್ಟಿಸಿದ ಯೇಸುವೇ ನಿಮಗೆ ಸ್ತೋತ್ರ. ನಿನ್ನ ಆಶ್ಚರ್ಯವಾದ ಕ್ರಿಯೆಯ ನಾ ಹೇಗೆ ಮರೆತು ಹೋಗುವೆ? ನಿನ್ನ ಆಶ್ಚರ್ಯವಾದ ಕ್ರಿಯೆಗಳ ನಾ ಹೇಗೆ ಮರೆತು ಹೋಗುವೆ? ಜೀವಾಹಾರವಾಗಿ ನಿನ್ನ ವಾಕ್ಯವನ್ನು ಪೋಷಿಸಿರುವೆ ನನಗೆ. ಜೀವಾಹಾರವಾಗಿ ನಿನ್ನ ವಾಕ್ಯವನ್ನು ಪೋಷಿಸಿರುವೆ ನನಗೆ. ಹಸಿವೆಯಿಂದ ಅಲ್ಲಾಡಲು ನನ್ನ ತೃಪ್ತಿಪಡಿಸಿರುವೆ. ಜೀವಾಹಾರವಾಗಿ ನಿನ್ನ ವಾಕ್ಯವನ್ನು ಪೋಷಿಸಿರುವೆ ನನಗೆ. ಹಸಿವೆಯಿಂದ ನಾನರಳಲು ನನ್ನ ತೃಪ್ತಿಪಡಿಸಿರುವೆ. ಭೂಮ್ಯಾಕಾಶಗಳ ಸೃಷ್ಟಿಸಿದ ಯೇಸಪ್ಪ ನಿನಗೆ ಸ್ತೋತ್ರ. ನಿನ್ನ ಆಶ್ಚರ್ಯವಾದ ಕ್ರಿಯೆಯ ನಾ ಹೇಗೆ ಮರೆತು ಹೋಗುವೆ? ನಿನ್ನ ಆಶ್ಚರ್ಯವಾದ ಕ್ರಿಯೆಗಳ ನಾ ಹೇಗೆ ಮರೆತು ಹೋಗಲಿ? ಭುಜ ಬಲಗಳನ್ನು ಅಣಗಿಸಿ ಹಾಕಿ ಕಾದಿರುವೆ ನನ್ನ. ಆಪತ್ತಿನಲ್ಲಿ ಸಿಕ್ಕಿಕೊಳ್ಳಲು ನನ್ನ ಮೇಲಕ್ಕೆ ಎತ್ತಿರುವೆ ಕ್ರಿಸ್ತನೇ. ಭುಜ ಬಲಗಳನ್ನು ಅಣಗಿಸಿ ಹಾಕಿ ಕಾದಿರುವೆ ನನ್ನ. ಆಪತ್ತಿನಲ್ಲಿ ಸಿಕ್ಕಿಕೊಳ್ಳಲು ನನ್ನ ಮೇಲಕ್ಕೆ ಎತ್ತಿ ಕಾಪಾಡಿದೆ. ಭೂಮ್ಯಾಕಾಶಗಳ ಸೃಷ್ಟಿಸಿದ ಯೇಸುವೇ ನಿನಗೆ ಸ್ತೋತ್ರ. ನಿನ್ನ ಆಶ್ಚರ್ಯವಾದ ಕ್ರಿಯೆಯ ನಾ ಹೇಗೆ ಮರೆತು ಹೋಗುವೆ? ನಿನ್ನ ಆಶ್ಚರ್ಯವಾದ ಕ್ರಿಯೆಗಳ ನಾವು ಹೇಗೆ ಮರೆತು ಹೋಗುವೆವು? ನೂತನ ಯೆರೂಸಲೇಮ್ ನಿತ್ಯ ನಿವಾಸವೆಂದು ತಿಳಿಯಪಡಿಸಿರುವೆ.
ನಿಟ್ಟುಸಿರಲ್ಲಿ ನಾನಿರುವಾಗ ನನ್ನ ಉಜ್ಜೀವಪಡಿಸಿರುವೆ. ಒಡೆಯನೇ ಯೇಸುವೆ, ನೂತನ ಯೆರೂಸಲೇಮ್ ನಿತ್ಯ ನಿವಾಸವೆಂದು ತಿಳಿಯಪಡಿಸಿರುವೆ ನಿನ್ನ ಮಕ್ಕಳಿಗೆ. ನಿಟ್ಟುಸಿರಲ್ಲಿ ನಾವಿರುವಾಗ ನಮ್ಮನ್ನು ಉಜ್ಜೀವಗೊಳಿಸಿರುವೆ. ಆಮೇನ್ ಲಾರ್ಡ್. ಭೂಮ್ಯಾಕಾಶಗಳ ಸೃಷ್ಟಿಸಿದ ಯೇಸುವೆ ನಿನಗೆ ಸ್ತೋತ್ರ. ನಿನ್ನ ಆಶ್ಚರ್ಯವಾದ ಕ್ರಿಯೆಗಳ ನಾ ಹೇಗೆ ಮರೆತು ಹೋಗುವೆ? ನಿನ್ನ ಆಶ್ಚರ್ಯವಾದ ಕ್ರಿಯೆಯ ನಾವು ಹೇಗೆ ಮರೆತು ಹೋಗುವೆವು? ಹಲ್ಲೆಲೂಯ ಲೂಯ ಹಲ್ಲೆಲೂಯ, ಹಲ್ಲೆಲೂಯ ಲೂಯ ಹಲ್ಲೆಲೂಯ, ಹಲ್ಲೆಲೂಯ ಲೂಯ ಹಲ್ಲೆಲೂಯ, ಹಲ್ಲೆಲೂಯ ಲೂಯ ಹಲ್ಲೆಲೂಯ. ಆಮೇನ್. ಹೌದು ಪ್ರಿಯರೇ, ಭೂಮಿ ಆಕಾಶಗಳನ್ನು ನಿರ್ಮಿಸಿದಾತನು ಯೇಸು ಕ್ರಿಸ್ತನೇ. ಹೌದು ಪ್ರಿಯರೇ, ನಾವು ಯೋಹಾನ ಸುವಾರ್ತೆ 1ನೇ ಅಧ್ಯಾಯ 1ನೇ ವಾಕ್ಯದಿಂದ 3ನೇ ವಾಕ್ಯದ ಭಾಗದಲ್ಲಿ ನೋಡುತ್ತೇವೆ. ಆದಿಯಲ್ಲಿ ದೇವರ ವಾಕ್ಯವಿತ್ತು, ಆ ವಾಕ್ಯ ದೇವರ ಬಳಿಯಲ್ಲಿತ್ತು. ಅನಾದಿಯಿಂದಲೂ ಆ ವಾಕ್ಯವು ದೇವರೊಂದಿಗಿದ್ದ, ಆ ವಾಕ್ಯ ದೇವರಾಗಿದ್ದನು. ಆತನ ಮುಖಾಂತರ ಸಮಸ್ತವೂ ಉಂಟಾಯಿತು. ಉಂಟಾದವುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ಆತನ ಮುಖಾಂತರ, ಯೇಸು ಕ್ರಿಸ್ತನ ಮುಖಾಂತರ, ದೇವರ ವಾಕ್ಯ ಎಂಬ ಯೇಸುವಿನ ಮುಖಾಂತರ ಭೂಮಿ, ಆಕಾಶ, ಭೂಮಿ, ಸ್ವರ್ಗ, ಭೂಮಿ, ಪಾತಾಳ ಎಲ್ಲ ಉಂಟಾದವು ಪ್ರೇರೆ. ಹೀಗೆ ಭೂಮಿ ಆಕಾಶಗಳು ಸೃಷ್ಟಿಸಿದ ಯೇಸುವಿಗೆ ಸ್ತೋತ್ರ ಪ್ರೇರೆ. ಸ್ತೋತ್ರ ಮಾಡಬೇಕಾಗಿದೆ ಅನುದಿನ ಜೀವಿತದಲ್ಲಿ. ನನ್ನನ್ನು ಸ್ತುತಿಸುವವರೇ ನನ್ನನ್ನು ಗೌರವಿಸುವರು, ಸ್ತುತಿ ಯಜ್ಞವನ್ನು ಸಮರ್ಪಿಸುವವರೇ ನನಗೆ ಗೌರವಿಸುವವರೆಂದು ದೇವರು ಹೇಳ್ತಿದ್ದಾನೆ ಪ್ರೇರೆ. 50ನೇ ಕೀರ್ತನೆ 20, 21ನೇ ವಾಕ್ಯ ಭಾಗದಲ್ಲಿ ಓದುತ್ತೇವೆ. ಹೀಗೆ ಆತನ ಆಶ್ಚರ್ಯ ಕ್ರಿಯೆಗಳನ್ನು ನಾವು ಮರೆತು ಹೋಗಬಾರದು. ಹಲ್ಲೆಲೂಯ ಹಲ್ಲೆಲೂಯ ಎಂದು ದೇವರನ್ನು ಕೊಂಡಾಡಬೇಕಾಗಿದೆ. ಹೌದು ಪ್ರಿಯ, ಹಲ್ಲೆಲೂಯ ಅಂದರೆ ದೇವರ ಅಧಿಕಾರ ನಮ್ಮ ಮೇಲಿದೆ. ಸರ್ವಾಧಿಕಾರ ದೇವರಿಗೆ ಸೇರಿದ ಸೊತ್ತು. ಸಿಂಹಾಸನ, ದೊರೆತನ ಮತ್ತು ಎಲ್ಲ ಅಧಿಕಾರ ಒಡೆತನಗಳು ದೇವರವೇ ಎಂದು ಅರ್ಥ. ಹೀಗೆ ದಾಸತ್ವದಿಂದ, ಶ್ರಮೆಯ ಭಾರದಿಂದ ಬಿಡಿಸಿದ್ದಾನೆ ಪ್ರಿಯರೇ. ಆತನ ಶಿಲುಬೆ ಬಳಿಗೆ ಬಂದಾಗ ನನ್ನ ಪಾಪ, ಶಾಪ, ಭಾರ ತನ್ನ ದೇಹದ ಮೇಲೆ ಹೊತ್ತು ಮರಣಿಸಿ ಅವುಗಳನ್ನು ಸಮಾಧಿ ಮಾಡಿ ಮೂರನೇ ದಿನ ಜೀವಕ್ಕೆ ಎದ್ದಿದ್ದಾನೆ. ಅಷ್ಟೇ ಅಲ್ಲ, ನಮ್ಮ ಎಲ್ಲ ಹಳೆಯ ಪಾಪಗಳನ್ನು ತನ್ನ ರಕ್ತದಿಂದ ತೊಳೆದು ಹಾಕಿದ್ದಾನೆ. ತನ್ನ ಗಾಯಗಳಿಂದ ಎಲ್ಲ ಮಾನಸಿಕ, ಆತ್ಮಿಕ, ದೈಹಿಕ ರೋಗಗಳಿಂದ ಗುಣಪಡಿಸಿದ್ದಾನೆಂದು ನಾವು ವಿಶ್ವಾಸಿಸಿದಾಗ ಎಲ್ಲ ಸೈತಾನನು ನಮ್ಮ ಮೇಲೆ ಏರಿರುವ ನೊಗ, ಪೂರ್ವಜರಿಂದ ಬಂದ ಪಾಪ, ಶಾಪ ಎಂಬ ದಾಸತ್ವ, ಶ್ರಮ, ಭಾರ, ಹೌದು ಪ್ರೇರೆ, ಬಿಡಿಸುತ್ತಾನೆ, ಬಿಡುಗಡೆ ಮಾಡುತ್ತಾನೆ. ಮತ್ತು ದೀನ ದಶೆಯಲ್ಲಿ ನಾವಿರುವ ಪರಿಸ್ಥಿತಿಯಲ್ಲಿ ನಮ್ಮನ್ನು ಬಿಡದೆ ಕಾಪಾಡುತ್ತಾನೆ. ಹೀಗೆ ಜೀವ ಆಹಾರವಾಗಿ ಯೇಸು ತನ್ನ ವಾಕ್ಯವನ್ನು, ದೇವರು ತನ್ನ ವಾಕ್ಯವಾದ ಯೇಸುವನ್ನು ಆತನ ಮಾತುಗಳಿಂದ ನಮ್ಮನ್ನು ಪೋಷಿಸುತ್ತಾನೆ.
ಹಸಿವೆಯಿಂದ ನರಳುತ್ತಿರಲು ನಮ್ಮನ್ನು ಸಂತೃಪ್ತಿಪಡಿಸುತ್ತಾನೆ. ಅದು ಪ್ರಿಯರೇ, ನಿಜವಾದ ಹಸಿವೆ ಆತ್ಮಕ್ಕೆ ದೇವರ ಮಾತುಗಳು ಅವಶ್ಯಕತೆ ಪ್ರಿಯರೇ. ಹೌದು, ಭೌತಿಕವಾಗಿ ಒಬ್ಬ ಮನುಷ್ಯಗೆ ಎಷ್ಟೇ ಸಿರಿ ಸಂಪತ್ತಿದ್ದರೂ ನಿಜವಾದ ಜೀವನ ಅದಕ್ಕೆ ಸಂಬಂಧಪಟ್ಟಿಲ್ಲ. ಹೌದು ಪ್ರಿಯರೇ, ಆತ್ಮ ನಮ್ಮ ಆತ್ಮ, ಮನುಷ್ಯ ಆತ್ಮ ಯೆಹೋವನಾದ ದೇವರು ಇಟ್ಟ ದೀಪವಾಗಿದೆ ಪ್ರಿಯರೇ. ಅದಕ್ಕೆ ಆಹಾರ ಬೇಕಾಗಿದೆ. ನಮ್ಮ ಆತ್ಮಗಳಿಗೆ ನಾವು ಎಂಬ ನಿಜವಾದ ವ್ಯಕ್ತಿ ಆತ್ಮ ಆಗಿದೆ ಪ್ರಿಯರೇ. ದೇವರ ವಾಕ್ಯವೇ ಅದಕ್ಕೆ ಆಹಾರ, ನಮಗೆ ಆಹಾರ. ಆ ಆಹಾರದಿಂದ ಪೋಷಿಸಲೇ ಯೇಸು ಕ್ರಿಸ್ತನ 2000 ವರ್ಷಗಳ ಕೆಳಗೆ ಬಂದಿದ್ದಾನೆ ಪ್ರಿಯರೇ. ಆತನು ವಿಶ್ವಾಸಿಸುವುದಾದರೆ ಅಂತರಂಗ ಪುರುಷ, ನಮ್ಮ ಒಳಗಿನ ವ್ಯಕ್ತಿ ಸಂತೋಷಪಡುತ್ತಾನೆ, ಬಲ ಹೊಂದುತ್ತಾನೆ ದೇವರ ವಿಷಯಗಳಲ್ಲಿ, ಪರಲೋಕ ಸ್ವರ್ಗದ ಮಾರ್ಗದಲ್ಲಿ ನಡೆಯುತ್ತಾನೆ. ಇಲ್ಲದಿದ್ದರೆ ಬಲಹೀನನಾಗಿ ನರಕದ ಮಾರ್ಗದಲ್ಲಿ ಸೈತಾನಿಗೆ ನೇಮಿತವಾದ ಶಿಕ್ಷೆಗೆ ಪಾತ್ರನಾಗುತ್ತಾನೆ. ಹೀಗೆ ನಾವು ದೇವರ ವಾಕ್ಯವಾದ ಯೇಸುವಿನ ಮಾತುಗಳನ್ನು ಆಲಿಸಿದಾಗ, ಪಾಲಿಸಿದಾಗ, ಧ್ಯಾನ ಮಾಡುವಾಗ ಹಸಿವೆಯಿಂದ ನಾವು ನರಳುವುದಿಲ್ಲ, ತೃಪ್ತಿ ಹೊಂದುತ್ತೇವೆ ಪ್ರಿಯರೇ. ನಿಜವಾದ ಆಹಾರ ದೇವರ ವಾಕ್ಯ, ಯೇಸುವಿನ ಮಾತು ಆಗಿದೆ ಪ್ರಿಯರೇ. ಹೀಗೆ ಭುಜಬಲಗಳನ್ನು ಅಣಗಿಸಾಕುತ್ತಾನೆ ಪ್ರಿಯರೇ. ಯೇಸುವನ್ನು ವಿಶ್ವಾಸಿಸುವುದಾದರೆ ದೇವರು ಈ ಲೋಕವನ್ನು ಎಷ್ಟು ಹೆಚ್ಚಾಗಿ ಪ್ರೀತಿಸಿ ತನ್ನ ಒಬ್ಬನೇ ಮಗನನ್ನು ಕಳುಹಿಸಿಕೊಟ್ಟಿದ್ದಾನೆ. ಆತನಲ್ಲಿ ವಿಶ್ವಾಸ ಇಡುವ ಯಾರೊಬ್ಬ ನಾಶವಾಗುವುದಿಲ್ಲ, ನಿತ್ಯ ಜೀವ, ಪರಲೋಕದಲ್ಲಿ ದೇವರ ಜೀವ, ಅನಂತ ಜೀವ, ಹೌದು ಶಾಶ್ವತ ಜೀವ, ಆನಂದದಾಯಕ ಜೀವ ಪಡೆಯುತ್ತಾನೆ ಎಂದು ವಿಶ್ವಾಸಿಸುವುದಾದರೆ ನಮ್ಮ ಮೇಲೆ ಭುಜ ಬಲ ಸಾಧಿಸುತ್ತಿರುವ ಎಲ್ಲ ಶಕ್ತಿಗಳನ್ನು ಅಣಗಿಸಾಕುತ್ತಾನೆ. ಸೈತಾನನ ಭಯದ, ರೋಗದ, ಮರಣದ ಶಕ್ತಿಗಳನ್ನು ಅಣಗಿಸಿ ಒಡೆದಾಕುತ್ತಾನೆ ಪ್ರಭು. ಯೇಸುವಿನ ಪಾದಗಳ ಕೆಳಗೆ ಪಾತಾಳಕ್ಕೆ ತಳ್ಳಲ್ಪಡುತ್ತವೆ ಮತ್ತು ಆ ಭುಜಗಳನ್ನು ಅಣಗಿಸಾಕಿ ನಮ್ಮೆಲ್ಲರನ್ನು ಕಾಯುತ್ತಾನೆ ಪ್ರಭು. ಆಪತ್ತಿನಲ್ಲಿ ನಾವು ಸಿಕ್ಕಿಕೊಂಡಾಗ ನಮ್ಮನ್ನು ಮೇಲೆತ್ತುತ್ತಾನೆ. ಯಾರು? ಭೂಮಿ ಆಕಾಶಗಳನ್ನು ಸೃಷ್ಟಿಸಿದ ತಂದೆ, ಆತನ ವಾಕ್ಯವಾದ ಯೇಸು, ಯೇಸುವಿನ ಆತ್ಮ. ಹೌದು ಪ್ರಿಯರೇ, ಒಬ್ಬರೇ ಏಕದೇವರು ತ್ರಿಯೇಕವಾಗಿ ಕಾರ್ಯ ಮಾಡುತ್ತಿದ್ದಾರೆ ಪ್ರಿಯರೇ. ಹೌದು, ಹೀಗೆ ನೂತನ ಯೆರೂಸಲೇಮ್ ನಿತ್ಯ ನಿವಾಸವೆಂದು ತಿಳಿಯಪಡಿಸಿದ್ದಾನೆ. ನಿಟ್ಟುಸಿರಲ್ಲಿ ನಾವಿರುವಾಗ ನಮ್ಮನ್ನು ಉಜ್ಜೀವಪಡಿಸುತ್ತಾನೆ. ಹೌದು ಪ್ರಿಯರೇ, ನಮ್ಮ ನಿಜವಾದ ನಿವಾಸ, ನಿತ್ಯ ನಿವಾಸ. ನಾವು ಒಂದು ಸಮಯದಲ್ಲಿ ಈ ಲೋಕ ಬಿಟ್ಟು ಇನ್ನೊಂದು ಲೋಕಕ್ಕೆ ಹೋಗುತ್ತೇವೆ ಪ್ರಿಯರೇ. ಅದು ಮಾನವರಿಂದ ನಿರ್ಮಿತ ಆದ ಪಟ್ಟಣ ಅಲ್ಲ ಪ್ರಿಯರೇ, ಮನೆಯಲ್ಲ, ಸ್ಥಳವಲ್ಲ, ದೇವರ ಕೈಯಿಂದಲೇ, ಆತ್ಮಸ್ವರೂಪನ ದೇವರಿಂದಲೇ, ಶಾಶ್ವತವಾಗಿ ಇರುವಾತನ ಕೈಯಿಂದಲೇ, ಬಹು ಬಲಾಢ್ಯನಾದ ಭಯಂಕರನಾದ ಒಳ್ಳೆಯ ದೇವರಾದ ಸರ್ವಶಕ್ತನ ಕೈಯಿಂದಲೇ ನಿರ್ಮಿತವಾಗಿದೆ ಪ್ರಿಯರೇ ನೂತನ ಯೆರೂಸಲೇಮ್. ಹೌದು, ಅದೇ ನಮ್ಮ ನಿತ್ಯ ನಿವಾಸ ಎಂದು ತಿಳಿಯಪಡಿಸಿದ್ದಾನೆ. ನಾವು ಯೇಸುವಿನ ವಾಕ್ಯಗಳನ್ನು ಪವಿತ್ರ ಗ್ರಂಥ ಬೈಬಲ್ ಓದುವಾಗ ಆತನು ನಿಜವಾಗಿ ಪ್ರೀತಿಸುವುದಾದರೆ ನಮ್ಮ ನಿತ್ಯ ನಿವಾಸ ಕಂಡುಕೊಳ್ಳುತ್ತೇವೆ, ಅದರ ಕಡೆ ಪ್ರಯಾಣ ಮಾಡುತ್ತೇವೆ. ಆ ದಾರಿಯಲ್ಲಿ ಒಂದು ವೇಳೆ ನಿಟ್ಟುಸಿರು ನಮಗೆ ಬಂದರೂ ಕೂಡ ಕಷ್ಟ ಸಂಕಟ, ಇಕ್ಕಟ್ಟು ಬಿಕ್ಕಟ್ಟು, ಅನ್ನ ಇಲ್ಲದಿರುವ, ವಸ್ತ್ರ ಇಲ್ಲದಿರುವುದು, ಖಡ್ಗ ಕಟಾರಿ, ಹೌದು ಪ್ರಿಯರೇ, ದುರಾತ್ಮ ಕಾಟ, ಎಲ್ಲ ಮರಣಗಳಿಂದ, ದೇವದೂತ ದುರಾತ್ಮಗಳಿಂದ, ಈಗಿನ ಸಂಗತಿ, ಮುಂದಿನ ಸಂಗತಿ, ಕೆಳಗಣ ಲೋಕ, ಮೇಲಣ ಲೋಕ, ಎಲ್ಲ ಶಕ್ತಿಗಳಿಂದ ನಮ್ಮನ್ನು ಬಿಡಿಸಿ ಉಜ್ಜೀವಪಡಿಸುತ್ತಾನೆ ಪ್ರೇರೆ. ಕಾರಣ, ಒಂದು ಆತ್ಮ ನರಕಕ್ಕೆ ನಾಶವಾಗುವುದು ದೇವರ ಚಿತ್ತ ಅಲ್ಲ ಪ್ರೇರೆ. ಅದೇ ರೀತಿ ಒಂದು ಆತ್ಮ ಸ್ವರ್ಗಕ್ಕೆ ಹೋಗಬಾರದು, ಇದು ಸೈತಾನನ ದುಷ್ಟರ ಶಕ್ತಿಯ ಪಿಶಾಚಿಯ ಇಷ್ಟ. ನಾವು ದೇವರ ಇಷ್ಟಕ್ಕೆ ತಲೆಬಾಗೋಣ ಪ್ರೇರೆ, ಆತನ ಮಾರ್ಗದಲ್ಲಿ ನಡೆಯೋಣ. ಶಿಲುಬೆಯ ಸಂದೇಶ ರಕ್ಷಣೆ ಮಾರ್ಗದಲ್ಲಿರುವವರಿಗೆ ದೇವರ ಶಕ್ತಿಯಾಗಿದೆ. ಹೌದು ಪ್ರೇರೆ, ನಾಶನ ಮಾರ್ಗದಲ್ಲಿ, ನರಕ ಮಾರ್ಗದಲ್ಲಿ, ಸೈತಾನನ ಇಷ್ಟ ನೆರವೇರಿಸುವವರ ಮಾರ್ಗದಲ್ಲಿ ಅದು ಹುಚ್ಚು ಸಂಗತಿಯಾಗಿದೆ. ಅದರಿಂದ ನಾವು ನಿಜವಾದ ದೇವರು ಕಳಿಸಿಕೊಟ್ಟ ದೇವರ ಪ್ರತಿರೂಪವಾದ ಯೇಸುವಿನ ಬಳಿಗೆ ಬರೋಣ ಪ್ರೇರೆ. ಆತನು ಹುಟ್ಟಿದ್ದು ನಮಗಾಗಿಯೇ, ಆತನು ಬೆಳೆದದ್ದು ನಮಗಾಗಿಯೇ, ಆತನು ಮಾತುಗಳನ್ನಾಡಿದ್ದು, ಸಾಧನೆ ಮಾಡಿದ್ದು, ಮಹತ್ ಕಾರ್ಯಗಳನ್ನು ಮಾಡಿದ್ದು, ಆತನು ನಿಂದೆ ಅವಮಾನ ಗಾಯ ಹೊಂದಿದ್ದು, ಅದ್ಭುತ ಮಾಡಿದ್ದು, ಮರಣ ಹೊಂದಿದ್ದು, ಸಮಾಧಿಯಿಂದ ಎದ್ದಿದ್ದು, ಸ್ವರ್ಗಕ್ಕೆ ಏರಿ ಹೋಗಿದ್ದು, ಮತ್ತೆ ಬರೋದು ಎಲ್ಲ ನಮಗಾಗಿ ಪ್ರೇರೆ. ಹೌದು, ಹೀಗೆ ನಾವು ಪ್ರಭು ನೂತನ ಯೆರೂಸಲೇಮ್ ನಮಗೋಸ್ಕರ ಸಿದ್ಧ ಮಾಡುತ್ತಿದ್ದಾನೆ ಪ್ರೇರೆ. ನಾನು ಹೋಗಿ ನಿಮಗೋಸ್ಕರ ಸ್ಥಳವನ್ನು ಸಿದ್ಧ ಮಾಡುತ್ತಿದ್ದೇನೆ, ಬಂದು ಕರೆದುಕೊಂಡು ಹೋಗುತ್ತೇನೆ, ನಾನಿರುವೆಡೆಯಲ್ಲಿ ನೀವು ಇರಬೇಕು. ಮತ್ತು ತಂದೆ ಲೋಕ ಉತ್ಪತ್ತಿಗೆ ಮೊದಲೇ ನನಗೆ ಕೊಟ್ಟಿರುವ ಮಹಿಮೆಯನ್ನು ನೀವು ಕೂಡ ನನ್ನ ಬಳಿಯಲ್ಲಿದ್ದು ನೋಡಬೇಕು. ಇದುವೇ ಯೇಸುವಿನ ಇಷ್ಟ ಆಗಿದೆ ಪ್ರೇರೆ ನಮ್ಮ ಕುರಿತು. ಹೌದು, ಹೀಗೆ ನಾವು ವಾಕ್ಯ ಭಾಗದೊಳಗೆ ಪ್ರವೇಶ ಪ್ರೇರೆ. ಕೊನೆಯ ಭಾಗ, ದೇವರು ಆದಿಯಲ್ಲಿ ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದರು. ನಾವು ಆದಿಕಾಂಡ 1ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ನೋಡಿಕೊಂಡೆವು ಪ್ರೇರೆ. ಏನಂದರೆ Genesis chapter 1 verse first word, ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದನು, ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿಯೂ ಇತ್ತು, ಆದಿಸಾಗರದ ಮೇಲೆ ದೇವರ ಆತ್ಮವು ಚಲಿಸುತ್ತಿತ್ತು. ಹೌದು ಪ್ರೇರೆ, ಆದಿಸಾಗರದ ಮೇಲೆ ಕತ್ತಲಿತ್ತು, ದೇವರ ಆತ್ಮವು ಜಲಸಮೂಹಗಳ ಮೇಲೆ ಚಲಿಸುತ್ತಿತ್ತು. ಹೀಗೆ ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯಿತು. ಹೌದು, ಆ ಬೆಳಕನ್ನು ದೇವರು ಒಳ್ಳೆಯದೆಂದು ನೋಡಿದನು. ದೇವರು ಬೆಳಕನ್ನು ಕತ್ತಲೆಯನ್ನು ಬೇರೆ ಬೇರೆ ಮಾಡಿ ಬೆಳಕಿಗೆ ಹಗಲೆಂದು ಕತ್ತಲೆಗೆ ಇರುಳೆಂದು ಹೆಸರಿಟ್ಟನು. ಹೀಗೆ ಸಾಯಂಕಾಲವು ಪ್ರಾತಃ ಕಾಲವಾಗಿ ಮೊದಲನೇ ದಿನವಾಯಿತು. ಹೀಗೆ ಪ್ರೇರೆ, ಒಂದು ದಿನ ಹಗಲು ರಾತ್ರಿ, ಒಂದು ದಿನ ದೇವರು 6ನೇ ವಾಕ್ಯದಿಂದ ಬಳಿಕ ದೇವರು ಜಲಸಮೂಹಗಳ ನಡುವೆ ವಿಸ್ತಾರವಾದ ಗುಮ್ಮಟ ಉಂಟಾಗಲಿ, ಅದು ಕೆಳಗಣ ನೀರುಗಳನ್ನು ಮೇಲಣ ನೀರುಗಳನ್ನು ಬೇರೆ ಬೇರೆ ಮಾಡಲಿ ಅಂದನು. ದೇವರು ವಿಸ್ತಾರವಾದ ಗುಮ್ಮಟವನ್ನು ಮಾಡಿ ಅದಕ್ಕೆ ಅದರ ಕೆಳಗಿದ್ದ ನೀರುಗಳನ್ನು ಅದರ ಮೇಲಿದ್ದ ನೀರುಗಳಿಂದ ವಿಂಗಡಿಸಿದನು. ಹಾಗೆಯೇ ಆಯಿತು. ದೇವರು ಆ ಗುಮ್ಮಟಕ್ಕೆ ಆಕಾಶವೆಂದು ಹೆಸರಿಟ್ಟನು. ಹೀಗೆ ಸಾಯಂಕಾಲವು ಪ್ರಾತಃ ಕಾಲವಾಗಿ ಎರಡನೇ ದಿನವಾಯಿತು. ಹೀಗೆ ದೇವರು 6-7 ದಿನಗಳವರೆಗೆ ಹೀಗೆ ಕಾರ್ಯಗಳನ್ನು ಮಾಡುತ್ತಾ ಹೋದ ಪ್ರೇರೆ. ಇನ್ನು ನೆಕ್ಸ್ಟ್ ದಿನ ಕಾಯಿಫಲ ಬೀಜವುಳ್ಳ ಹಣ್ಣಿನ ಮರಗಳುಳ್ಳ ಬೀಜಗಳ ಸೃಷ್ಟಿ ಮಾಡಿದನು ಅವುಗಳ ಜಾತಿಗನುಸಾರವಾಗಿ. ಮೂರನೇ ದಿನ ಆಯಿತು. ಬಳಿಕ ದೇವರು ಆಕಾಶ ಮಂಡಲದಲ್ಲಿ ಗುರುತುಗಳ ದೀಪಗಳನ್ನು ಸೂರ್ಯಚಂದ್ರ ನಕ್ಷತ್ರ ಉಂಟು ಮಾಡಿದ ಪ್ರೇರೆ. ಮತ್ತು ದಿನ ಸಂವತ್ಸರ ಗುರುತಿಸಲು ಹೀಗೆ ಹಗಲನ್ನಾಳುವುದಕ್ಕೆ ಬೆಳಕುಗಳನ್ನು ಸೂರ್ಯಚಂದ್ರ ದೊಡ್ಡ ಚಿಕ್ಕ ಬೆಳಕುಗಳನ್ನು ಉಂಟು ಮಾಡಿದ. ಹೀಗೆ ಸಾಯಂಕಾಲ ಪ್ರಾತಃ ಕಾಲವಾಗಿ ನಾಲ್ಕನೇ ದಿನವಾಯಿತು. ಮತ್ತು ಐದನೇ ದಿನ ಗುಂಪು ಗುಂಪಾಗಿ ಚಲಿಸುವ ಜೀವಜಂತುಗಳು ಸಮುದ್ರದಲ್ಲಿ ತುಂಬಿಕೊಳ್ಳಲು ನೀರಿನಲ್ಲಿ ಪಕ್ಷಿಗಳು ಭೂಮಿಯ ಮೇಲೆ ಅಂತರಿಕ್ಷದೊಳಗೆ ಹಾರಾಡಲಿ ಎಂದು ಹೇಳಿದನು. ಹೀಗೆ ದೇವರು ಮಹಾಜಲಚರಗಳನ್ನು ನೀರಿನಲ್ಲಿ ತುಂಬಿರುವ ಸಕಲ ವಿಧವಾದ ಜೀವಿಗಳನ್ನು ರೆಕ್ಕೆಗಳುಳ್ಳ ಸಕಲ ವಿಧವಾದ ಪಕ್ಷಿಗಳನ್ನು ಅವುಗಳ ಜಾತಿಗನುಸಾರವಾಗಿ ಉಂಟು ಮಾಡಿದನು. ಆತನು ಅದನ್ನು ಒಳ್ಳೆಯದೆಂದು ನೋಡಿದನು. ಇದಲ್ಲದೆ ದೇವರು ಅವುಗಳಿಗೆ, ನೀವು ಅಭಿವೃದ್ಧಿಯಾಗಿ ಹೆಚ್ಚಿರಿ, ಜಲಚರಗಳು ಸಮುದ್ರದ ನೀರಿನಲ್ಲಿ ತುಂಬಿಕೊಳ್ಳಲಿ, ಪಕ್ಷಿಗಳು ಭೂಮಿಯ ಮೇಲೆ ಹೆಚ್ಚಲಿ ಎಂದು ಹೇಳಿ ಆಶೀರ್ವದಿಸಿದನು. ಹೀಗೆ ಸಾಯಂಕಾಲ ಪ್ರಾತಃ ಕಾಲವಾಗಿ ಐದನೇ ದಿನ ಪ್ರೇರೆ. ಹೀಗೆ ಆರನೇ ದಿನ ಭೂಮಿಯಿಂದ ದೇವರು ಜೀವಜಂತುಗಳು ಉಂಟಾಗಲಿ, ಪಶು ಕ್ರಿಮಿಗಳು ಕಾಡು ಮೃಗಗಳು ತಮ್ಮ ತಮ್ಮ ಜಾತಿಗನುಸಾರವಾಗಿ ಹುಟ್ಟಲಿ ಅಂದನು. ಹಾಗೆಯೇ ಆಯಿತು. ದೇವರು ಕಾಡು ಮೃಗಗಳನ್ನು ಪಶುಗಳನ್ನು ನೆಲದ ಮೇಲೆ ಹರಿದಾಡುವ ಕ್ರಿಮಿಕೀಟಗಳನ್ನು ಅವುಗಳ ಜಾತಿಗನುಸಾರ ಉಂಟು ಮಾಡಿದನು. ಆತನು ಅದನ್ನು ಒಳ್ಳೆಯದೆಂದು ನೋಡಿದನು. ಆಮೇಲೆ ದೇವರು ಅದೇ ಆರನೇ ದಿನನೇ ಭೂಮಿಯಿಂದ ಜೀವಜಂತು, ಕ್ರಿಮಿ ಕೀಟ ಮತ್ತು ಪಶುಗಳು, ಮೃಗ, ಹೌದು ಪ್ರೇರೆ, ಅದೇ ದಿನ ಆರನೇ ದಿನ ದೇವರು ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ, ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ನೆಲದ ಮೇಲೆ ಹರಿದಾಡುವ ಎಲ್ಲ ಕ್ರಿಮಿಕೀಟಗಳ ಮೇಲೆ ದೊರೆತನ ಮಾಡಲಿ, ಎಲ್ಲ ಭೂಮಿಯ ಮೇಲೆಯೂ ದೊರೆತನ ಮಾಡಲಿ ಅಂದನು. ಹೀಗೆ ದೇವರು 27ನೇ ವಾಕ್ಯ, ಆದಿಕಾಂಡ 1ನೇ ಅಧ್ಯಾಯ 27ನೇ ವಾಕ್ಯ. ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು, ದೇವ ಸ್ವರೂಪದಲ್ಲಿ ಅವನನ್ನು ಉಂಟು ಮಾಡಿದನು, ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು. ಇದಲ್ಲದೆ ದೇವರು ಅವರನ್ನು ಆಶೀರ್ವದಿಸಿದ ಪ್ರೇರೆ. ಹೀಗೆ ನಾವು ಆರನೇ ದಿನದವರೆಗೆ ಭೂಮಿ ನಾವು 2ನೇ ಅಧ್ಯಾಯ 1ನೇ ವಾಕ್ಯ ನೋಡುವುದಾದರೆ, ಹೀಗೆ ಭೂಮಿ ಆಕಾಶಗಳು ಅವುಗಳಲ್ಲಿರುವ ಸಮಸ್ತವು ನಿರ್ಮಿತವಾದವು. ದೇವರು ತನ್ನ ಸೃಷ್ಟಿ ಕಾರ್ಯವನ್ನು ಮುಗಿಸಿ ಏಳನೇ ದಿನದಲ್ಲಿ ವಿಶ್ರಮಿಸಿಕೊಂಡನು. ದೇವರು ತನ್ನ ಸೃಷ್ಟಿ ಕಾರ್ಯವನ್ನು ಮುಗಿಸಿ ಆ ಏಳನೇ ದಿನದಲ್ಲಿ ವಿಶ್ರಮಿಸಿಕೊಂಡದ್ದರಿಂದ ಆ ದಿನವನ್ನು ಪರಿಶುದ್ಧ ದಿನವಾಗಿರಲಿ ಎಂದು ಆಶೀರ್ವದಿಸಿದನು. ಇದೇ ಭೂಮಿ ಆಕಾಶಗಳ ನಿರ್ಮಾಣ ಚರಿತ್ರೆ. ಹೌದು ಪ್ರೇರೆ, ನಾವು ಆಕಾಶವನ್ನು ಭೂಮಿಯನ್ನು ದೇವರು ಆದಿಯಲ್ಲಿ ಅಂದರೆ ಆ ಹಳೆಯ ಕಾಲದಲ್ಲಿ ಪುರಾತನ ಕಾಲದಲ್ಲಿ ಸೃಷ್ಟಿಸಿದನು ಎಂದು ವಾಕ್ಯ ಭಾಗದಲ್ಲಿ ನೋಡಿದೆವು ಪ್ರೇರೆ. ನಾವು ಎರಡು ಭಾಗದಲ್ಲಿ ಒಂದನೇ ದಿನ ಹೇಗೆ ಪ್ರಾರಂಭವಾಯಿತು, ದೇವರು ಬೆಳಕಾಗಲಿ ಎಂದನು.
ಆ ದಿನ ಬೆಳಕಿಗೆ ಹಗಲು ಮತ್ತು ಆ ದಿನವೇ ಸಾಯಂಕಾಲ ಕೂಡ ಆಯಿತು ಪ್ರಿಯರೇ. ಸಾಯಂಕಾಲ ಅಂದರೆ ಕತ್ತಲು, ಕತ್ತಲು ಇರುಳು, ಬೆಳಕಿಗೆ ಹಗಲು ಎಂದು ಹೆಸರಿಟ್ಟನು. ಪ್ರಥಮ ದಿನ ಆಯಿತು. ಇದೇ ರೀತಿ ಸೃಷ್ಟಿಯಾಯಿತು ಪ್ರಿಯರೇ. ಎರಡನೇ ದಿನ ಇನ್ನೊಂದು, ಮೂರನೇ ದಿನ ಇನ್ನೊಂದು, ನಾಲ್ಕನೇ ದಿನ, ಐದನೇ ದಿನ, ಆರನೇ ದಿನ ಮನುಷ್ಯನನ್ನು ಉಂಟು ಮಾಡಿದ. ಏಳನೇ ದಿನ ದೇವರು ವಿಶ್ರಮಿಸಿಕೊಂಡ. ಆ ದಿನಕ್ಕೆ ದೇವರು ಏನಂದ ಪ್ರಿಯರೇ? ಪರಿಶುದ್ಧವಾದ ದಿನವಾಗಿರಲಿ ಎಂದು ಆಶೀರ್ವದಿಸಿದ. ದೇವರು ವಿಶ್ರಮಿಸಿಕೊಂಡಿದ್ದಾನಂತ ಪ್ರಿಯರೇ. ಏಳನೇ ದಿನ ಶನಿವಾರ ಎನ್ನುತ್ತೇವಲ್ಲ, ಹಾಗೆ ದೇವರು ವಿಶ್ರಮಿಸಿಕೊಂಡಿದ್ದರಿಂದ ನಾವು ಕೂಡ ವಿಶ್ರಮಿಸಿಕೊಳ್ಳಬೇಕೆಂದು ದೇವರು ಆಜ್ಞಾಪಿಸಿದ್ದಾನೆ. ಆದರೆ ದೇವರ ದಿನದಲ್ಲಿ ಸತ್ಕಾರ್ಯಗಳು ಮಾಡುವುದಕ್ಕೆ ಕಾಲ ಭೇದ ಇಲ್ಲ ಪ್ರಿಯರೇ. ಒಳ್ಳೆಯ ಕೆಲಸ ಮಾಡುವುದಕ್ಕೆ ದಾನ ಧರ್ಮ ಆಗಿರ್ಬೋದು, ಮರಣದಲ್ಲಿದ್ದವರನ್ನು ಕಾಪಾಡಬಹುದು, ಹೌದು ಪ್ರಿಯರೇ. ಸಂಕಷ್ಟದಲ್ಲಿರುವವರನ್ನು ಬಿಡಿಸುವುದು, ಹೌದು, ಕತ್ತಲೆಯಲ್ಲಿರುವವರನ್ನು ಬೆಳಕಿಗೆ ತರುವುದು, ದೇವರ ಮಾತುಗಳನ್ನು ಹೇಳುವುದು, ದೇವರಿಗೆ ಕಾರ್ಯಗಳು ಯಾವುದು ಬೇಕಾದರೂ ಮಾಡ್ಬೋದು ಪ್ರಿಯರೇ. ನಮ್ಮ ಇಷ್ಟ ಪ್ರಕಾರ ಮಾಡಬಾರ್ದು ಏಳನೇ ದಿನ. ಹೀಗೆ ನಾವು ಆಕಾಶ ಭೂಮಿಯನ್ನು ದೇವರ ಆದಿಯಲ್ಲಿ ಉಂಟು ಮಾಡಿದ ಎನ್ನುವ ವಾಕ್ಯ ಭಾಗದೊಳಗೆ ಇನ್ನೊಂದು ವಾಕ್ಯ ಭಾಗ ನೋಡೋದಾದ ಪ್ರಿಯರೇ, ನಾವು ಯೆಶಾಯ ಪ್ರವಾದಿ ಗ್ರಂಥ 45ನೇ ಅಧ್ಯಾಯ 18ನೇ ವಾಕ್ಯದಲ್ಲಿ ಓದುವುದಾದರೆ, Prophet Isaiah chapter 45 18th word ಇಲ್ಲಿ ಓದುವುದಾದರೆ, ಅಲ್ಲಿ ಪೀಠಿಕೆ ನೋಡುವುದಾದರೆ ಪ್ರಿಯರೇ, ಯೆಹೋವನು ದಿಗಂತಗಳವರನ್ನು ತನ್ನ ಕಡೆಗೆ ಕರೆಯುವುದು. ಅಂದರೆ ತಂದೆಯಾದ ದೇವರು ಯೇಸು ಕ್ರಿಸ್ತನ ಮೂಲಕ ದಿಗಂತಗಳವರನ್ನು, ಅಂದರೆ ನಾಲ್ಕು ದಿಕ್ಕುಗಳವರನ್ನು, ಭೂಮಿಯ ಕೊನೆಯ ಭಾಗದಲ್ಲಿ ತನಕ ಇರುವವರನ್ನು ತನ್ನ ಕಡೆಗೆ ಕರೆಯುತ್ತಿದ್ದಾನೆ ಪ್ರಿಯರೇ. ಯಾಕಂದರೆ 18ನೇ ವಾಕ್ಯ, 45ನೇ ಅಧ್ಯಾಯ ಯೆಶಾಯ ಪ್ರವಾದಿ ಗ್ರಂಥ 18ನೇ ವಾಕ್ಯ, Isaiah chapter 45 verse 18th word. ಆಕಾಶವನ್ನು, ಆಕಾಶ ಮಂಡಲವನ್ನು ಸೃಷ್ಟಿಸಿದ ಯೆಹೋವನ ಮಾತನ್ನು ಕೇಳಿರಿ, ಆತನೇ ದೇವರು. ಪ್ರಿಯ, ಆಕಾಶ ಮಂಡಲವನ್ನು ಸೃಷ್ಟಿಸಿದ ಯೆಹೋವ, ಯೆಹೋವ ಅಂದರೆ ದೇವರ ಹೆಸರು ಪ್ರಿಯರೇ, ತಂದೆಯಾದ ದೇವರ ಹೆಸರು. ಯೇಸು ಕ್ರಿಸ್ತನು ಈ ಭೂಮಿಗೆ ಬರುವುದಕ್ಕೆ ಮೊದಲು ದೇವರ ಹೆಸರು. ಹೌದು ಪ್ರಿಯ, ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದ ನಂತರ ದೇವರನ್ನು ತಂದೆ ಎಂದು ಕರೆಯಬೇಕೆಂದು ಕಲಿಸಿದ್ದಾನೆ ಪ್ರಿಯರೇ. ಯೇಸು ಕ್ರಿಸ್ತರ ಶಿಷ್ಯರು, ಸ್ವಾಮಿ ನಮಗೂ ಪ್ರಾರ್ಥನೆ ಕಲಿಸು, ನಾವು ಮಲಗಿಕೊಂಡಾಗ ನೀನು ಹೋಗಿ ಬೆಟ್ಟದ ಸ್ಥಳಗಳಿಗೆ, ತೋಟದಲ್ಲಿ ಹೋಗಿ ರಾತ್ರಿಯೆಲ್ಲ ಬೆಳಗಿನ ತನಕ ಪ್ರಾರ್ಥನೆ ಮಾಡುತ್ತೀಯಲ್ಲ, ಏನೆಂದು ಪ್ರಾರ್ಥನೆ ಮಾಡುತ್ತಿ, ನಮಗೂ ಕೂಡ ಪ್ರಾರ್ಥನೆ ಮಾಡಲು ಕಲಿಸು ಎಂದು ಯೇಸುವಿನ ಆಪ್ತ ಶಿಷ್ಯ ಯೋಹಾನ ಕೇಳುತ್ತಾನೆ ಪ್ರಿಯರೇ. ಆಗ ಹೀಗೆ ಪ್ರಾರ್ಥನೆ ಮಾಡಿರಿ ಎಂದು ಕಲಿಸುತ್ತಾನೆ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧವೆಂದೆಣಿಸಲ್ಪಡಲಿ, ಪೂಜಿತವಾಗಲಿ, ಸ್ತೋತ್ರವಾಗಲಿ, ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತವು ಪರಲೋಕದಲ್ಲಿ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭೂಲೋಕದಲ್ಲಿಯೂ ನಮ್ಮ ಹೃದಯದಲ್ಲಿ ಮನೆಯಲ್ಲಿಯೂ ಸ್ಥಳದಲ್ಲಿ ನೆರವೇರಲಿ. ನಮ್ಮ ಅನುದಿನ ಆಹಾರ ಇಂದು ನಮಗೆ ನೀಡಿರಿ. ಅದು ಪ್ರಿಯ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತೇ ನಮಗೆ ನಿಜವಾದ ಆಹಾರ. ನಾವು ಪರರನ್ನು ಕ್ಷಮಿಸುವಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸಿರಿ, ಪಾಪಗಳನ್ನು ಕ್ಷಮಿಸಿರಿ ಮತ್ತು ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ರಕ್ಷಿಸಿರಿ.
ಯಾಕೆಂದರೆ ರಾಜ್ಯವು, ಬಲವು, ಮಹಿಮೆಯು, ಸರ್ವಾಧಿಕಾರ ಸದಾಕಾಲ ನಿನ್ನವೇ ತಂದೆಯೇ, ಆಮೇನ್. ಹೀಗೆ ಪ್ರಾರ್ಥನೆ ಮಾಡಲು ಕಲಿಸಿದ್ದಾನೆ ಪ್ರೇರೆ. ಅದರಿಂದ ನಾವು ಯೆಹೋವ ಎಂದು ಹೇಳಿದಾಗ ತಂದೆಯಾದ ದೇವರ ಹೆಸರು. ಯೇಸು ಕ್ರಿಸ್ತನು ದೇವರ ಒಳಗಡೆ ಇದ್ದ ಪ್ರೇರೆ. ದೇವರೇ, ದೇವರ ಸ್ವರ ಮನುಷ್ಯ ಆಕಾರದಲ್ಲಿ ಕಾಣಿಸಿಕೊಂಡಿತ್ತು. ದೇವರ ವಾಕ್ಯ ಮಾಂಸಾಕಾರದಲ್ಲಿ ಕಾಣಿಸಿಕೊಂಡಿತ್ತು. Word became in the flesh, ನಾವು ಇಂಗ್ಲೀಷಲ್ಲಿ ಹೇಳ್ತೇವೆ ಪ್ರೇರೆ. ವಾಕ್ಯ, ಮಾತು, ಸ್ವರ ನರರೂಪ ತಾಳಿತು. ಹೌದು ಪ್ರೇರೆ. ಹೀಗೆ ದೇವರೇ ಆಗಿದ್ದಾನೆ ಪ್ರೇರೆ. ವಾಕ್ಯ, ಮಾತು, ದೇವರ ಅದೃಶ್ಯ ಆಗಿದ್ದಾನೆ. ಅದೃಶ್ಯ ಅಂದರೆ ಕಾಣದ ಇರುವಾತನಲ್ಲ, ಆತನು ತನ್ನ ಶಕ್ತಿ ಯಾರಿಗೂ ಕೊಡುತ್ತಾನೋ ಅದು ಸಾಮರ್ಥ್ಯದ ಪ್ರಕಾರ ದೇವರನ್ನು ನೋಡುತ್ತಾರೆ. ಅಷ್ಟರವರೆಗೆ ದೇವರನ್ನು ಕಾಣುವುದಿಲ್ಲ. ಹೌದು. ಹೀಗೆ ಆಕಾಶ ಮಂಡಲವನ್ನು ಸೃಷ್ಟಿಸಿದ ಯೆಹೋವನ ಮಾತನ್ನು ಕೇಳಿರಿ. ಆತನೇ ದೇವರು ಭೂಲೋಕವನ್ನು ನಿರ್ಮಿಸಿ ರೂಪಿಸಿ ಸ್ಥಾಪಿಸಿದನು. ಅದನ್ನು ಶೂನ್ಯ ಸ್ಥಾನವಾಗಿರಲೆಂದು ಸೃಷ್ಟಿಸದೆ ಜನ ನಿವಾಸಕ್ಕಾಗಿಯೇ ರೂಪಿಸಿದನು. ಈತನು ಹೀಗನ್ನುತ್ತಾನೆ, ನಾನೇ ಯೆಹೋವನು, ಇನ್ನು ಯಾವನೂ ಅಲ್ಲ. ಆದರೆ ದೇವರು ಆಕಾಶ ಮಂಡಲವನ್ನು ಸೃಷ್ಟಿಸಿದ ತಂದೆ ಯೆಹೋವನು ಯೇಸು ಕ್ರಿಸ್ತನ ಮಾತನ್ನು ಕೇಳಿರಿ. ಆತನೇ ದೇವರು ಅಂತ ಹೇಳ್ತಿದ್ದಾನೆ ಪ್ರೇರೆ. ಭೂಲೋಕವನ್ನು ನಿರ್ಮಿಸಿ ರೂಪಿಸಿ ಸ್ಥಾಪಿಸಿದವನು ಆತನೇ, ತಂದೆ ಯೇಸು ಕ್ರಿಸ್ತನೇ. ಅದನ್ನು ಶೂನ್ಯ, ಯಾರು ಇಲ್ಲದ ಸ್ಥಳವನ್ನಾಗಿ ರೂಪಿಸದೆ ಜನನಿವಾಸಕ್ಕಾಗಿಯೇ ರೂಪಿಸಿದ ಪ್ರೇರೆ. ಜನರು ನಿವಾಸ ಮಾಡಲೆಂದೇ ರೂಪಿಸಿದ. ಹೌದು ಪ್ರೇರೆ. ಇವತ್ತು ಯಾವ ಕಡೆ ಹೋದರೂ ಕೂಡ ಇರುವೆಗಳಂತೆ ಜನ ಕಂಡುಬರುತ್ತಾರೆ. ಕಾರಣ, ದೇವರೇ ನುಡಿದಿದ್ದಾನೆ, ಶೂನ್ಯ ನಿವಾಸವಾಗಿರಲೆಂದು ಭೂಲೋಕವನ್ನು ಸ್ಥಾಪಿಸದೆ ನಿರ್ಮಿಸದೆ ಅದನ್ನು ಜನನಿವಾಸಕ್ಕಾಗಿಯೇ ನಿರ್ಮಿಸಿದ್ದೇನೆ, ರೂಪಿಸಿದ್ದೇನೆ ಎಂದು ದೇವರು ಹೇಳುತ್ತಿದ್ದಾನೆ. ನಾನೇ ಯೆಹೋವನು, ಇನ್ನು ಯಾವನೂ ಅಲ್ಲ. ಪ್ರೇರೆ. ಯೆಹೋವ ಅಂದರೆ ಇರುವಾತನು, ದಯೆಯು ಕನಿಕರವು ಪೂರ್ಣ ಪ್ರೀತಿಯು ದೀರ್ಘಶಾಂತಿಯು, ತಟ್ಟನೆ ಸಿಟ್ಟುಗೊಳ್ಳದವನು, ಮಾಡಬೇಕೆಂದಿರುವ ಕೇಡಿಗೆ ಮನಮರುಗುವಾತನು. ಆತನು ನಮ್ಮ ಪಾಪಗಳಿಗೆ ಸರಿಯಾಗಿ ದಂಡಿಸದ ದೇವರು, ನಮ್ಮ ಅಪರಾಧಗಳಿಗೆ ತಕ್ಕಂತೆ ಶಿಕ್ಷಿಸದ ದೇವರು. ಅದು ಪ್ರೇರೆ. ನಾವು ಆತನ ಕಡೆಗೆ ತಿರುಗಿ ಕ್ಷಮಾಪಣೆ ಬೇಡಿಕೊಳ್ಳುವುದಾದರೆ, ಕಣ್ಣೀರು ಸುರಿಸುವುದಾದರೆ ಆತನು ನಮ್ಮ ಪಾಪಗಳನ್ನು ಕ್ಷಮಿಸುವಾತನು. ಪಾಪಿಯು ಸಾವಾಗುವುದರಲ್ಲಿ ದೇವರಿಗೆ ಸಂತೋಷ ಇಲ್ಲ ಪ್ರೇರೆ. ಆ ದುಷ್ಟನು, ಆ ಪಾಪಿಷ್ಟನು ತಿರುಗಿಕೊಂಡು ಒಳ್ಳೆಯವನು ಮಾಡುವ ಅಥವಾ ದೇವರನ್ನು ವಿಶ್ವಾಸಿಸುವವರು ಮಾಡುವ ದೇವರ ಮಾತುಗಳನ್ನು ಕೇಳುವವರಂತೆ ಆತನು ನಡೆದುಕೊಳ್ಳುವುದಾದರೆ ಆತನು ಬದುಕುತ್ತಾನೆ, ಸಾಯುವುದಿಲ್ಲ. ಆದರೆ ಒಳ್ಳೆಯವನು, ದೇವರ ಮಾತು ಕೇಳುವವನು, ಆ ಮಾತುಗಳನ್ನು ಕೇಳುವುದನ್ನು ನಡೆಯುವುದನ್ನು ಬಿಟ್ಟು ದುಷ್ಟನು ಮಾಡುವ ಕಾರ್ಯಗಳನ್ನು ಮಾಡುವುದಾದರೆ ಅವನ ಹಿಂದಿನ ಸತ್ಯ ಕಾರ್ಯಗಳು, ಒಳ್ಳೆಯ ಕಾರ್ಯಗಳು ಅವನನ್ನು ರಕ್ಷಿಸುವುದೇ ಇಲ್ಲ. ಆದರೆ ಕೆಟ್ಟವನು ಕೆಟ್ಟತನನ್ನು ಬಿಟ್ಟು ಒಳ್ಳೆಯ ಕಾರ್ಯ ಮಾಡುವುದಾದರೆ, ದೇವರ ಮಾತುಗಳನ್ನು ಕೈಗೊಂಡು ನಡೆಯುವುದಾದರೆ ಆತನ ಹಿಂದಿನ ಕಾರ್ಯಗಳು ಆತನನ್ನು ಸಾಯಿಸುವುದಿಲ್ಲ, ಬದುಕಿಸುತ್ತವೆ. ಹೌದು ಪ್ರೇರೆ. ಹೀಗೆ ದೇವರು ನಮ್ಮೆಲ್ಲರನ್ನು ಕರೆಯುತ್ತಿದ್ದಾನೆ ಪ್ರೇರೆ. 19ನೇ ವಾಕ್ಯ, ಯೆಶಾಯ ಪ್ರವಾದಿ ಗ್ರಂಥ 45ನೇ ಅಧ್ಯಾಯ 19ನೇ ವಾಕ್ಯ. ನಾನು ರಹಸ್ಯದಲ್ಲಿ ನುಡಿದವನಲ್ಲ, ತಮ್ಮ ಲೋಕದೊಳಗಿಂದ ಮಾತಾಡಿದವನಲ್ಲ, ಶೂನ್ಯವನ್ನು ಎಂಬಂತೆ ನನ್ನನ್ನು ಹುಡುಕಿರಿ ಎಂದು ಯಾಕೋಬ ವಂಶದವರಿಗೆ ನಾನು ಅಪ್ಪಣೆ ಕೊಡಲಿಲ್ಲ. ಯೆಹೋವನೆಂಬ ನಾನು ಸತ್ಯಾನುಸಾರ ನುಡಿಯುವವನು, ನೆಟ್ಟನೆಯ ಮಾತುಗಳನ್ನೇ ಆಡುತ್ತೇನೆ. ತಪ್ಪಿಸಿಕೊಂಡ ಅನ್ಯಜನರೇ, ನೆರೆದು ಬನ್ನಿರಿ, ಒಟ್ಟಿಗೆ ಸಮೀಪಿಸಿರಿ. ತಮ್ಮ ಮರದ ಬೊಂಬೆಯನ್ನು ಹೊತ್ತುಕೊಂಡು ರಕ್ಷಿಸಲಾರದ ಆ ದೇವರಿಗೆ ಭಿನ್ನಯಿಸುವವರು ಏನೂ ತಿಳಿಯದವರಾಗಿದ್ದಾರೆ. ಹೇಳಿರಿ, ನಿಮ್ಮ ನ್ಯಾಯಗಳನ್ನು ಮುಂದಕ್ಕೆ ತನ್ನಿರಿ, ನಿಮ್ಮ ದೇವರುಗಳು ತಮ್ಮ ತಮ್ಮೊಳಗೆ ಆಲೋಚಿಸಿಕೊಳ್ಳಲಿ. ಪೂರ್ವದಿಂದಲೂ ಈ ಸಂಗತಿಯನ್ನು ಪ್ರಕಟಿಸಿದವರು ಯಾರು? ಅದು ನಡೆಯುವುದಕ್ಕೆ ಮುಂಚೆ ಯಾರು ತಿಳಿಸಿದರು? ಯೆಹೋವನೆಂಬ ನಾನಲ್ಲವೇ? ನಾನು ಹೊರತು ಇನ್ನು ಯಾವ ದೇವರೂ ಇಲ್ಲ. ನನ್ನ ವಿನ ಸತ್ಯಸ್ವರೂಪನಾದ ರಕ್ಷಕನೂ ಆದ ದೇವರು ಇಲ್ಲವೇ ಇಲ್ಲ. 22ನೇ ವಾಕ್ಯ. ಎಲ್ಲ ದಿಗಂತಗಳವರೇ, ನನ್ನ ಕಡೆಗೆ ತಿರುಗಿಕೊಳ್ಳಿರಿ. ಯೇಸು ಕ್ರಿಸ್ತನ ಕಡೆಗೆ ತಿರುಗಿಕೊಳ್ಳಬೇಕಂತ ಪ್ರೇರೆ. ರಕ್ಷಣೆಯನ್ನು ಹೊಂದಿಕೊಳ್ಳಿರಿ. ರಕ್ಷಣೆಯನ್ನು ಹೊಂದಿಕೊಳ್ಳು ಅಂದರೆ ನರಕ ಮಾರ್ಗದಲ್ಲಿದ್ದೇವೆ, ನಾಶನ ಮಾರ್ಗದಲ್ಲಿದ್ದೇವೆ. ಸೈತಾನನಿಗೆ, ಆತನ ದೂತರಿಗೆ, ಆತನ ದುಷ್ಟಶಕ್ತಿಗಳನ್ನು ಆಧಾರ ಮಾಡಿಕೊಂಡು ಇಹಲೋಕದಲ್ಲಿ ಅಧಿಕಾರ ನಡೆಸುತ್ತಿರುವ ಎಲ್ಲ ಮನುಷ್ಯ ಶಕ್ತಿಗಳಿಗೆ, ವ್ಯಕ್ತಿಗಳಿಗೆ ನರಕ ಸಿದ್ಧವಾಗಿದೆ ಪ್ರೇರೆ, ಆರದ ಬೆಂಕಿ. ಅದಕ್ಕೆ ಹೋಗದಂತೆ ಎಲ್ಲ ದಿಗಂತಗಳವರೇ, ದುಷ್ಟನ ಸೈತಾನನನ್ನು ಬಿಟ್ಟು ಯೇಸು ಎಂಬ ನನ್ನ ಕಡೆಗೆ ರಕ್ಷಣೆಯ ಹೊಂದಿಕೊಳ್ಳಿರಿ ತಿರುಗಿ. ನಾನೇ ದೇವರು, ಇನ್ನು ಯಾವ ದೇವರೂ ಇಲ್ಲ. ಎಲ್ಲರೂ ನನಗೆ ಅಡ್ಡ ಬೀಳುವರು. 23ನೇ ವಾಕ್ಯ. ಎಲ್ಲರೂ ನನ್ನನ್ನು ದೇವರೆಂದು ಪ್ರತಿಜ್ಞೆ ಮಾಡುವರು ಎಂಬ ನುಡಿ ನನ್ನ ಸತ್ಯದ ಬಾಯಿಂದ ಹೊರಟಿದೆ. ಅದನ್ನು ಹಿಂತೆಗೆಯನು, ನನ್ನ ಮೇಲೆ ಆಣೆ ಇಟ್ಟಿದ್ದೇನೆ. 24ನೇ ವಾಕ್ಯ. ಯೆಹೋವನಲ್ಲಿ ಮಾತ್ರ ಸತ್ಯ ಕಾರ್ಯಗಳು ಶಕ್ತಿಯೂ ಉಂಟು. ಆತನ ಮೇಲೆ ಉರಿಗೊಂಡವರೆಲ್ಲರೂ ನಾಚಿಕೆಪಟ್ಟು ಆತನನ್ನು ಮೊರೆ ಹೋಗುವರು. ಇಸ್ರಾಯೇಲಿನ ಸಮಸ್ತ ಸಂತತಿಯವರು ಯೆಹೋವನ ಮೂಲಕ ಸತ್ಯವಂತರಾಗಿ ಆತನಲ್ಲಿ ಆನಂದಿಸುವರು ಎಂದು ನನ್ನ ವಿಷಯವಾಗಿ ಜನರು ಅಂದುಕೊಳ್ಳುತ್ತಾರೆ. ಹೌದು ಪ್ರಿಯರೇ, ಯೇಸು ಕ್ರಿಸ್ತನಲ್ಲಿ ಮಾತ್ರ, ತಂದೆಯಲ್ಲಿ ಮಾತ್ರ, ಆತ್ಮಸ್ವರೂಪನ ದೇವರಲ್ಲಿ ಮಾತ್ರ ಸತ್ಯ ಕಾರ್ಯಗಳು ಶಕ್ತಿಯೂ ಉಂಟು. ಹೌದು ಪ್ರಿಯರೇ, ಸತ್ಯ ಕಾರ್ಯಗಳು ಅಂದರೆ ಯೇಸುವಿನ ಮಾತುಗಳು, ಆ ಮಾತುಗಳ ಪ್ರಕಾರ ನಡೆದರೆ ಶಕ್ತಿ ಉಂಟಾಗುತ್ತದೆ. ಅಂತ ಕೃಪೆ ಶಕ್ತಿ ನಮಗೆ ಉಂಟಾಗಲಿ. ಆಮೇನ್.